Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಆಲ್ರೆಡಿ ನೀವು ತಮ್ನೇಲ್ ನೋಡಿ ಏನು ಅಂದ್ಕೊಳ್ತಿದ್ದೀರಾ ಅಂತ ನಂಗಂತೂ ಗೊತ್ತಿಲ್ಲ. ಯಾಕೆ ಅಂದರೆ ನಾನು ಇವತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡಬೇಕು ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ ಅಷ್ಟೇ. ಸೊ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟಲ್ಲಿ ನನಗೂ ಕೂಡ ತಿಳಿಸಿ, ಯಾಕೆಂದರೆ ಸ್ವಲ್ಪ ಮಜಾ ತಗೊಳ್ಳೋಣ ಅಂತ ಅಷ್ಟೇ. ಸೊ ಬಿಗ್ ಬಾಸ್ ಕಂಟೆಸ್ಟೆಂಟಲ್ಲಿ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಬಂದು ನಾಲ್ಕು ಜನ ಇದ್ದಾರೆ. ಸೊ ಅದರಲ್ಲಿ ನನಗೆ ತುಂಬ ಇಷ್ಟ ಆಗುವ ಪರ್ಸನ್ ಅಂದರೆ ಗಿಲ್ಲಿ. ನೆಕ್ಸ್ಟ್ ಹುಡುಗರಲ್ಲಿ ಧನುಷ್. ಸೊ ತುಂಬ ಸಾಫ್ಟ್ ಆಗಿದ್ದರೂ ನನಗೆ ಧನುಷ್ ಇಷ್ಟ ಆಗ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ರಕ್ಷಿತಾ, ಅರ್ಧಂಬರ್ಧ ಕನ್ನಡ ಮಾತಾಡ್ತಿರುವಂಥ ನಮ್ಮ ರಕ್ಷಿತಾ, ಇನ್ನು ಗಿಲ್ಲಿ ಜೊತೆ ಯಾವಾಗಲೂ ಇರುವಂಥ ನಮ್ಮ ಕಾವ್ಯ ಅವರು. ಸೊ ಈ ನಾಲ್ಕು ಜನ ಕಂಟೆಸ್ಟೆಂಟ್ ನನಗೆ ತೀರಾ ಅಂದರೆ ತೀರಾ ಇಷ್ಟ. ಸೊ ನಿಮಗೆ ಯಾರು ಇಷ್ಟ ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಅಷ್ಟೇ ಅಲ್ಲದೆ ನಿನ್ನೆ ಮಲ್ಲಮ್ಮ ಎಲಿಮಿನೇಟ್ ಆಗಿ ಹೋದರು. ಸೊ ರಕ್ಷಿತಾ ತುಂಬ ಬೇಜಾರಲ್ಲಿದ್ದರು. ಸೊ ನನಗೂ ಕೂಡ ಅವಳು ಅಳುವಾಗ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆದರೆ ಬಿಗ್ ಬಾಸ್ ಅಂದರೆ ನಾವು ಇಂಡಿವಿಜುವಲ್ ಆಗಿ ಆಟ ಆಡಲಿಕ್ಕೆ ಹೋಗಿರೋದು. ಈ ಸಲ ಬಿಗ್ ಬಾಸಲ್ಲಿ ಗಿಲ್ಲಿ ಇಲ್ಲ ಅಂದಿದ್ರೆ ಬಿಗ್ ಬಾಸಿಗೆ ಮಜಾನೇ ಇರ್ತಿರ್ಲಿಲ್ಲ. ಅಷ್ಟಲ್ಲದೆ ನಮ್ಮ ರಕ್ಷಿತಾ ಶೆಟ್ಟಿ ಇಲ್ಲ ಅಂದಿದ್ರೆ ಅದು ಕೂಡ ನೋಡೋಕ್ಕೆ ಸ್ವಲ್ಪ ಬೋರ್ ಅಂತ ಅನಿಸ್ತಿತ್ತು. ಯಾಕೆಂದರೆ ಅರ್ಧಂಬರ್ಧ ಕನ್ನಡ ಮಾತಾಡಿ ಎಲ್ಲರ ಮನಸ್ಸನ್ನು ತುಂಬಾ ಎಲ್ಲರ ಮನಸ್ಸಿಗೆ ತುಂಬ ಅಂದರೆ ತುಂಬ ಹತ್ತಿರ ಆಗಿದ್ದಾಳೆ ನಮ್ಮ ರಕ್ಷಿತಾ ಶೆಟ್ಟಿ. ಇನ್ನು ಹೊಸದಾಗಿ ಸೇರ್ಪಡೆಯಾಗಿರುವಂಥ ನಮ್ಮ ರಘು ಪ್ರಿನ್ಸಿಪಲ್ ಸರ್, ಸೊ ಅವ್ರು ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗ್ತಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ ಕೂಡ. ಇನ್ನು ಬಿಗ್ ಬಾಸಲ್ಲಿ ಹೊಸದಾಗಿ ಸೇರ್ಪಡೆಗೊಂಡಿರುವಂಥ ನಮ್ಮ ರಿಷಾ ತುಂಬ ಅಂದರೆ ತುಂಬ ಬಿಲ್ಡಪ್ ಕೊಟ್ಟು ಒಳಗಡೆ ಹೋಗಿದ್ರು. ಯಾಕೆಂದರೆ ಬಿಗ್ ಬಾಸಲ್ಲಿ ಬಿಗ್ ಬಾಸ್ ಮಾತ್ರ ಬಾಸ್, ಇನ್ಯಾರು ಬಾಸ್ ಅಲ್ಲ ಅಂತ ಅಶ್ವಿನಿ ಗೌಡನಿಗೆ ಹೇಳಿ ಕೂಡ ಈಗ ಮನೆಯೊಳಗೆ ಎಂಟ್ರಿ ಆದ ನಂತರ ಅಶ್ವಿನಿ ಗೌಡ ಜೊತೆ ಸೇರಿಕೊಂಡು ಅವರು ಕೂಡ ಬಿಗ್ ಬಾಸ್ ಥರನೇ ಆಟ ಆಡಲಿಕ್ಕೆ ಶುರು ಮಾಡಿದ್ದಾರೆ. ಸೊ ಇವಾಗ ನನಗೆ ಅರ್ಥ ಆಗ್ತಿಲ್ಲ ನಿಜವಾದ ಬಿಗ್ ಬಾಸ್ ಯಾರು ಅಂತ. ಯಾಕೆಂದರೆ ಬಿಗ್ ಬಾಸ್ ಅಂದರೆ ಬಿಗ್ ಬಾಸ್ ಮಾತ್ರ, ಬೇರೆ ಯಾರು ಅಲ್ಲ ಅಂತ ಹೇಳಿರುವಂಥ ರಿಷಿ, ರಿಷಿ ಅಲ್ಲ ಸಾರಿ, ರಿಷಾ ಈಗ ಅವ್ರು ಕೂಡ ಬಾಸ್ ಥರನೇ ಇದ್ದಾರೆ. ಸೊ ಅಷ್ಟೇ ಅಲ್ಲದೆ ಇನ್ನು ನಮ್ಮ ಅಶ್ವಿನಿ ಗೌಡ, so last time Sudeep sir ಅವರಿಗೆ ಕ್ಲಾಸ್ ಕೂಡ ತಗೊಂಡಿದ್ರು. ಇಷ್ಟೆಲ್ಲ ಆಗಿದ್ರೂ ಕೂಡ ಅವರೆಲ್ಲೂ ಕೂಡ ಚೇಂಜ್ ಆಗಲಿಲ್ಲ. ಎಲ್ಲೂ ಕೂಡ ಅವರಿಗೆ ತಾನು ತಪ್ಪು ಮಾಡ್ತಿದ್ದೇನೆ ಅನ್ನೋ ಪರಿಜ್ಞಾನ ಕೂಡ ಇಲ್ಲವೇ ಇಲ್ಲ. ಯಾಕೆಂದರೆ ಅವರು ಎಲ್ಲರನ್ನ ಮ್ಯಾನಿಪ್ಯುಲೇಟ್ ಮಾಡೋದ್ರಲ್ಲಿ ನಂಬರ್ 1 ಎತ್ತಿದ ಕೈ. ನಮ್ಮ ರಕ್ಷಿತಾ ಶೆಟ್ಟಿ ಲಾಸ್ಟ್ ಟೈಮ್ ನಿಮ್ಮ ಆ್ಯಕ್ಟಿಂಗ್ ಎಲ್ಲ ಏನಾದರೂ ಇದ್ದರೆ ಅದು ಸೀರಿಯಲಲ್ಲಿ, ಧಾರಾವಾಹಿಯಲ್ಲಿ ಮಾತ್ರ ತೋರಿಸಿ ಅನ್ನೋದನ್ನು ಹೇಳಿರೋದನ್ನು, ಕಲಾವಿದರಿಗೆ ಅವಮಾನ ಮಾಡಿದ್ಲು ಇವಳು ಅನ್ನೋದನ್ನು ಆ ಥರ ಅದನ್ನು ತಿರುಗಿಸಿ ಮಾತಾಡಿದ್ದಾರೆ ನಮ್ಮ ಅಶ್ವಿನಿ ಗೌಡ. ಯಾಕೆಂದರೆ ಅವರಿಗೆ ಎಲ್ಲಿ ಮಾತಾಡಲಿಕ್ಕೆ ಚಾನ್ಸ್ ಸಿಗುತ್ತೆ, ಯಾವುದನ್ನು ಉಲ್ಟಾ ಮಾಡಿ ಮಾತಾಡಬೇಕು, ಯಾವುದನ್ನು ಯಾವ ರೀತಿ ಮಾತಾಡಿದರೆ ತಾನು ಅಲ್ಲಿ ಗಟ್ಟಿಯಾಗಿ ನಿಂತ್ಕೋಬಹುದು ಅನ್ನೋದನ್ನು ಯೋಚನೆ ಮಾಡಿ ಮಾತಾಡ್ತಾರೆ. ಸೊ ನಮ್ಮ ರಕ್ಷಿತಾ ಶೆಟ್ಟಿ ಹೇಳಿರೋದಿಷ್ಟೇ, ಇಲ್ಲಿ ನೀವು ನಿಮ್ಮ ನಿಜವಾದ ವ್ಯಕ್ತಿತ್ವವನ್ನು ತೋರ್ಸೋಕ್ಕೆ ಬಂದಿರೋದು. ಸೊ ಹಾಗಾಗಿ ನಿಮ್ಮ ಆ್ಯಕ್ಟಿಂಗ್ ಏನಾದರೂ ಇದ್ದರೆ ಅದನ್ನು ಸೀರಿಯಲ್ ಧಾರಾವಾಹಿಯಲ್ಲಿ ತೋರಿಸಿ ಅನ್ನೋದನ್ನು ಮಾತ್ರ ಹೇಳಿರೋದು. ಅವರು ಅದನ್ನು ಬೇರೆ ರೀತಿಯಲ್ಲಿ ತಗೊಂಡು ಕಲಾವಿದರನ್ನು ಇನ್ಸಲ್ಟ್ ಮಾಡ್ತಿದ್ದಾಳೆ ಅನ್ನೋ ಥರ ಮಾತಾಡಿದರು. ಸೊ ಹಾಗಾಗಿ ನನಗೆ ಅಶ್ವಿನಿ ಗೌಡ ಇಷ್ಟ ಆಗ್ತಿಲ್ಲ. ಅವರು ಸ್ಟಾರ್ಟಿಂಗ್ ಹೋದಾಗ ಏನೋ ಚೆನ್ನಾಗಿದ್ದಾರೆ, ಮುಂಚೆ ನಾವು ಸೀರಿಯಲಲ್ಲಿ ನೋಡಿರೋರು, ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಅಂದ್ಕೊಳ್ತಿದ್ದೆ. ಆದರೆ ಈಗ ಕೂಡ ನನಗೆ ಅವರ ಲಾಸ್ಟ್ ಆ ಗೆಜ್ಜೆ ಸೌಂಡ್ ಆದ ನಂತರ ಅವ್ರು ಮಾತಾಡಿದ್ದು, ಅವರ ನಡವಳಿಕೆ, ಸೊ ಅದನ್ನೆಲ್ಲ ನೋಡಿಬಿಟ್ಟು ಇವಾಗ ಕೂಡ ಅವರ ಬಗ್ಗೆ ಯಾವುದೇ ರೀತಿಯ ಒಳ್ಳೆಯ ಅಭಿಪ್ರಾಯ ನನಗೆ ಬರ್ತಾ ಇಲ್ಲ. ನಾನು ಇವಾಗ ಕೂಡ ಅವ್ರು ಮಾತಾಡುವಾಗ ನನಗೆ ಯಾವಾಗಲೂ ಅನಿಸ್ತಾ ಉಂಟು, ಇವರು ಯಾವ ರೀತಿ ಸಾಮಾಜಿಕ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ ಅನ್ನೋದು ನನಗೆ ಒಂದು ಅರ್ಥ ಆಗದಿರುವಂಥ ಒಂದು ವಿಷಯ. ನೀವು ರಿಯಲ್ ಏನಿದ್ದೀರಿ ಅದನ್ನು ಮಾತ್ರ ತೋರಿಸಿ ಅನ್ನೋದನ್ನು ಮಾತ್ರ ಹೇಳಿದ್ಲು. ಸೊ ಹಾಗಾಗಿ ಅಶ್ವಿನಿ ಗೌಡ ಅವರು ಇದೇ ರೀತಿ ಮಾಡಿ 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 ಮುಂದೆ ಹೋಗೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಅದು ಒಳ್ಳೇದಲ್ಲ ಹಾಗಂತ ನನಗನ್ಸುತ್ತೆ. ಯಾಕೆಂದರೆ ಇದು ನನ್ನ ಪರ್ಸ್ನಲ್ ಒಪಿನಿಯನ್. ನನಗೆ ಅವರದ್ದು ಒಂದು ಬಿಹೇವಿಯರ್ ಇಷ್ಟ ಆಗ್ತಿಲ್ಲ. ಯಾಕೆಂದರೆ ಕೆಲವು ಸಲ ತುಂಬ ಚೆನ್ನಾಗಿರುವವರಂತೆ ನಟನೆ ಮಾಡ್ತಾರೆ, ಇನ್ನೊಂದು ಸಲ ನೋಡಿದರೆ ಬೇರೆ ರೀತಿಯೇ ಆಡ್ತಾರೆ. ಸೊ ಹಾಗಾಗಿ ಅವರನ್ನು ನಾನು ಇಷ್ಟಪಡ್ತಿಲ್ಲ. ಇನ್ನು ನಮ್ಮ ಜಾನ್ವಿ, ಅಶ್ವಿನಿ ಗೌಡನ ಜೊತೆ ಇದ್ದಾಗಂತೂ ನನಗೆ ಜಾನ್ವಿಯನ್ನ ಕಂಡ್ರು ಕೂಡ ತುಂಬ ಕೋಪ ಬರ್ತಿತ್ತು. ಯಾಕೆಂದರೆ ಅವ್ರು ಕೂಡ ಅದೇ ರೀತಿ ಆಡ್ತಿದ್ರು. ಬಟ್ ಈಗ ಅಶ್ವಿನಿ ಗೌಡನಿಂದ ಹೊರಗಡೆ ಬಂದು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಈ ರೀತಿ ಆಟ ಆಡ್ತಿದ್ರೆ ಅವ್ರು ಕೂಡ ಮುಂದೆ ಹೋಗ್ಬೋದು ಅಂತ ಅನ್ಕೋತೀನಿ. ಅಷ್ಟೇ ಅಲ್ಲದೆ ನಾನು ಟಾಪಲ್ಲಿ 4 ಮಂದಿಯನ್ನು ನೋಡೋಕ್ಕೆ ಇಷ್ಟಪಡ್ತೀನಿ. ಅದು ನಮ್ಮ ಧನುಷ್, ಗಿಲ್ಲಿ ಹಾಗೂ ರಕ್ಷಿತಾ, ಇನ್ನು ಕಾವ್ಯ. ಯಾಕೆಂದರೆ ಈ 4 ಜನ ಕಂಟೆಸ್ಟೆಂಟ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ರಘು ಸರ್ ಕೂಡ ಇಷ್ಟ ಆಗ್ತಿದ್ದಾರೆ. ಸೊ ಅವ್ರು ಕೂಡ ಬಂದರೆ ಅಡ್ಡಿ ಇಲ್ಲ. ಇನ್ನು ನಮ್ಮ ಚಂದ್ರಪ್ರಭಾ. ಸೊ ಕಾಮಿಡಿ ಕಿಲಾಡಿಗಳಲ್ಲಿ ನಾನು ತುಂಬ ಸಲ ಚಂದ್ರಪ್ರಭಾನನ್ನು ನೋಡಿದ್ದೀನಿ. ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾ ಜನರನ್ನು ಮನರಂಜನೆ ಮಾಡಿದ್ರಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಆದರೆ ಒಳಗಡೆ ಹೋದ ನಂತರ ಅವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಅವರು ತನ್ನನ್ನೇ ತಾನು ಕಳೆದುಕೊಂಡಿದ್ದಾರೆ ಅಂತ ಅನಿಸುತ್ತೆ. ಯಾಕೆಂದರೆ ಅವ್ರದ್ದು ಕಾಮಿಡಿ ನನಗೆ ಅಷ್ಟು ಇಷ್ಟ ಆಗ್ತಿಲ್ಲ. ಅಷ್ಟೇ ಅಲ್ಲದೆ ಅವರು ನ್ಯಾಚುರಲ್ ಆಗಿ ಕಾಮಿಡಿ ಮಾಡ್ತಿದ್ದಾರೆ ಅಂತ ಅನಿಸೋದೇ ಇಲ್ಲ. ಯಾಕೆಂದರೆ ನನಗೆ ಗಿಲ್ಲಿ ಮಾತಾಡುವಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅವ್ರು ಏನಾದರೂ ಮಾತಾಡಬೇಕಾದ್ರೆ ಎದುರುಗಡೆಯಲ್ಲಿ ಇರುವಂಥವರಿಗೆ ಕಾಮಿಡಿ ಮಾಡ್ತಿದ್ದಾರೆ ಅಂತಲೂ ಅನಿಸುತ್ತೆ, ಹಾಗೆ ಅವರಿಗೆ ಮುಖಕ್ಕೆ ಹೊಡೆದಂಗೆ ಬೈತಿದ್ದಾರೆ ಅಂತಲೂ ಅನಿಸುತ್ತೆ. ಸೊ ಹಾಗಾಗಿ ಗಿಲ್ಲಿ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗುತ್ತೆ. ಚಂದ್ರಪ್ರಭಾ ಸರ್ ಕೂಡ ಇದೇ ರೀತಿ ಅಂದರೆ ಕಾಮಿಡಿ ಮಾಡ್ತಾ ಜನರನ್ನು ಮನರಂಜಿಸಿದರೆ ಅವ್ರು ಕೂಡ ಜನರಿಗೆ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಸೊ ಇದು ಇನ್ನೊಂದ್ಸಲ ಹೇಳ್ತೀನಿ, ಇದು ನನ್ನ ಒಪಿನಿಯನ್, ನಿಮ್ಮದು ಒಪಿನಿಯನ್ ಬೇರೆ ಆಗಿರ್ಬೋದು. ಸೊ ನಿಮಗೆ ಯಾರು ಇಷ್ಟ ಆಗ್ತಾರೆ ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ ಕೂಡ. ಯಾಕೆಂದರೆ ನನಗೆ ಕೂಡ ಕಮೆಂಟ್ ನೋಡಿದಾಗ ಖುಷಿಯಾಗಿರ್ಬೋದು.
ನೀವೆಲ್ಲ ಇಷ್ಟೊಂದು ಮಂದಿನ ಇಷ್ಟಪಡ್ತಿದ್ದೀರಾ ಅಂತ. ಇನ್ನು ನಮ್ಮ ರಕ್ಷಿತಾ, ಸೊ ನಿನ್ನೆ ಮಲ್ಲಮ್ಮ ಹೋದ ನಂತರ ತುಂಬ ಅಂದರೆ ತುಂಬ ಬೇಜಾರಲ್ಲಿದ್ದರು. ಸೊ ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ ನೋಡಬೇಕು. ಆದರೆ ರಕ್ಷಿತಾ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮತ್ತು ಮೊನ್ನೆ ಎಪಿಸೋಡಲ್ಲಿ ರಕ್ಷಿತಾ ಡೈರೆಕ್ಟಾಗಿ ಹೇಳ್ಬೋದಿತ್ತು, ಅವರು ಬೇಕು ಅಂತ ಮಾಡಿಲ್ಲ ಅಂತ ಗೇಮಲ್ಲಿ. ಬಟ್ ಅದು ಎಲ್ಲೋ ನನಗೆ ಕೂಡ ಬೇಜಾರಾಯಿತು. ಒಂದು ಅವರಿಗೆ ಆ ರೀತಿ ನಾನು ಎಲ್ಲರೆದುರಿಗೆ ಹೇಳಬೇಕು ಅಂತ ಅರ್ಥ ಆಗಿಲ್ವೇನೋ, ಅದನ್ನು ಹೊರಗಡೆ ಬಂದ ನಂತರ ಹೇಳಿದರು ಅವರು. ಸೊ ಇಂಟೆನ್ಷ್ನಲಿ ಅವರು ಮಾಡಿದ್ದಲ್ಲ ಅಂತ, ಗೇಮನ್ನು ಕಂಟಿನ್ಯೂ ಮಾಡ್ಬೋದಿತ್ತು ಅಂತ ಡೈರೆಕ್ಟಾಗಿ ನಮ್ಮ ಪ್ರೊಫೆಸರ್ ಎದುರಿಗೆ ಹೇಳಿದರೆ ಅವ್ರು ಕೂಡ ತುಂಬ ಅಂದರೆ ಎಲ್ಲರ ಜನರ ಮೆಚ್ಚುಗೆಗೆ ತುಂಬ ಅಂದರೆ ತುಂಬ ಪಾತ್ರರಾಗ್ತಿದ್ರೇನೋ ಅಷ್ಟೇ. ಆದರೆ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಹೀಗೆ ಆಟ ಆಡಲಿ, ಯಾಕೆಂದರೆ ನನಗೆ ಇಷ್ಟ. ಇನ್ನು ನಮ್ಮ ಧನುಷ್ ಹಾಗೂ ಅಭಿ ಒಂದೇ ರೇಸಲ್ಲಿದ್ದಾರೆ. ಸೊ ಮುಂದೆ ಹೋಗ್ತಿದ್ದಾರೆ, ಎಲ್ಲರ ಎದುರಿಗೆ ತೋರಿಸ್ಕೊಳ್ಳೋಕ್ಕೆ ಸ್ವಲ್ಪ ಹತ್ರ ಹತ್ರ ಬರ್ತಿದ್ದಾರೆ. ಅಂದರೆ ಇದರ ಮುಂಚೆ ಆಗಿರುವಂಥ 4 ವೀಕಲ್ಲಿ ತುಂಬ ಕಳೆದು ಹೋಗಿಬಿಟ್ಟಿದ್ರು. ಆದರೆ ಈಗ ಧನುಷ್ ತುಂಬ ಚೆನ್ನಾಗಿ ಒಂದು ಸ್ಪೋರ್ಟ್ಸ್ ಮ್ಯಾನ್, ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಸೊ ಅವರಿಗೆ ಎಲ್ಲೋ ಮಾತಾಡುವಾಗ ಮಾತಾಡುವ ಜಾಗದಲ್ಲಿ ಅವ್ರು ಮಾತಾಡಲ್ಲ. ಸೊ ಹಾಗಾಗಿ ಸೈಲೆಂಟ್ ಆಗಿರೋದು ಬಿಗ್ ಬಾಸ್ ಮನೆಗೆ ಒಳ್ಳೇದಲ್ಲ ಅಂತ ಅನ್ಕೋತೀನಿ. ಆದರೆ ನಾನು ಅವರನ್ನು ಫೈನಲಿಸ್ಟ್ ಆಗಿ ನೋಡೋಕ್ಕೆ ಇಷ್ಟಪಡ್ತೇನೆ. ನನಗೆ ಅವರನ್ನು ನೋಡಿದರೆ ಖುಷಿ ಆಗುತ್ತೆ. ಸೊ ಹಾಗಾಗಿ ಇನ್ನು ನಮ್ಮ ಅಬ್ಬಿ, ಸೊ ಅಭಿ ಕೂಡ ಅಷ್ಟೇ ಸೇಮ್, ಇಬ್ಬರು ಒಂದೇ ದೋಣಿಯಲ್ಲಿ ಇದ್ದ ಥರ ಕಾಣಿಸುತ್ತೆ. ಸೊ ಅವ್ರು ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಈ ರೀತಿ ಆಟ ಆಡಲಿ. ಇನ್ನು ರಾಶಿಕಾ ಬಗ್ಗೆ ಹೇಳಬೇಕು ಅಂದರೆ ನನಗೆ ರಾಶಿಕಾ ಬಗ್ಗೆ ಒಳ್ಳೆ ಒಪಿನಿಯನ್ ಇತ್ತು. ಆದರೆ ಯಾವಾಗ ಅವರು ಅಶ್ವಿನಿ ಗೌಡ ಅವರ ಒಂದು ಸರ್ಕಲ್ ಮಾಡಿ ಆ ಸರ್ಕಲ್ ಒಳಗೆ ಇದ್ದಾರೆ ಈಗ. ಸೊ ಹಾಗಾಗಿ ಅವರದ್ದು ಏನು ಹೇಳ್ತಾರೆ, ಅವ್ರು ಕೂಡ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅವರದ್ದು ಈಗ ಮಾತಾಡುವಾಗ ಏನೋ ರಕ್ಷಿತಾ ಏನಾದರೂ ಕೇಳಿದರೆ ಸುಮ್ಮನೆ ಸುಮ್ಮನೆ ಎಗರಕ್ಕೆ ಬರ್ತಾರೆ. ಇದು ಎಲ್ಲರ ಜನರಿಗೆ ಕೂಡ ಇದು ಕಾಣಿಸುತ್ತೆ. ಯಾಕೆಂದರೆ ಮೊನ್ನೆ ಲಾಸ್ಟ್ ಜಸ್ಟ್ ಕೇಳಿದಷ್ಟೇ ಕಿಚನಲ್ಲಿ, ನೀವೆಲ್ಲ ಏನು ಮಾಡ್ತಿರೋದು ಇಲ್ಲಿ, ಗೆಸ್ಟ್ ಬಂದಿದ್ದಾರೆ ಅಂತ. ಸೊ ಅದನ್ನು ದೊಡ್ಡ ವಿಷಯ ಮಾಡಿ ಜಗಳ ಮಾಡೋಕ್ಕೆ ಶುರು ಮಾಡಿದರು. ಸೊ ಆ ಮನೆಯಲ್ಲಿ ಜಗಳ ಮಾಡಿದರೆ ಉಳ್ಕೊಳ್ತಾರೆ ಅನ್ನೋ ಒಂದು ಭ್ರಮೆಯಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ನಮ್ಮ ಹೊಸ wild card entry Suraj, so ಅವರು ರಾಶಿಕನಿಂದ ಸ್ವಲ್ಪ ಈಚೆಗಡೆ ಬಂದರೆ ಎಲ್ಲಿಯಾದರೂ ಫೈನಲಿಗೆ ಬರ್ಬೋದು, ಯಾಕೆಂದರೆ ಒಳ್ಳೆ ಪ್ಲೇಯರ್ ಕೂಡ. ಸೊ ಇದು ನನ್ನ ಒಪಿನಿಯನ್. ರಾಶಿಕನಿಂದ ಸಪ್ರೇಟ್ ಆಗಿದ್ದರೆ, ಅವರು ಇಂಡಿವಿಜುವಲ್ ಆಗಿ ಆಟ ಆಡಿದರೆ ಅವ್ರು ಮುಂದ್ಗಡೆ ಬರ್ಬೋದೇನೋ. ಹಾಗೆ ರಾಶಿಕನ ಬಗ್ಗೆ ಹೇಳ್ತಿದ್ದೆ. ಸೊ ರಾಶಿಕಾ ಕೂಡ ಅಷ್ಟೇ ಚೆನ್ನಾಗಿ ಆಟ ಏನೋ ಆಡ್ತಾರೆ, ಆದರೆ ಅವ್ರು ಮಾತಾಡೋದ್ರಲ್ಲಿ ಏನು ಕೂಡ ನಂಗೆ ಅರ್ಥ ಆಗಲ್ಲ. ಸೊ ಏನೇನೋ ಮಾತಾಡ್ತಾ ಇರ್ತಾರೆ. ಇನ್ನು ನಮ್ಮ ಸ್ಪಂದನ ತುಂಬ ಸೈಲೆಂಟ್ ನೇಚರ್, ಚೆನ್ನಾಗಿದ್ದಾರೆ ನೋಡೋಕ್ಕೂ ಕೂಡ ಅಷ್ಟೇ. ನನಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿದ್ದಾರೆ ನೋಡೋಕ್ಕೆ, ಕ್ಯೂಟ್ ಕ್ಯೂಟ್ ಅಂತ ಅನಿಸುತ್ತೆ. ಬಟ್ ಅವರ ಮಾತು ಕೂಡ ಚೆನ್ನಾಗಂತ ಅನಿಸುತ್ತೆ. ಅವ್ರು ಕೂಡ ಬಂದರೆ ಒಳ್ಳೆಯದು, ಮುಂದೆ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಗೇಮ್ ಕೂಡ ಆಟ ಆಡ್ತಾರೆ, ಆದರೆ ಎಲ್ಲಿ ಅವರಿಗೆ ಚಾನ್ಸ್ ಸಿಗುತ್ತೆ ಅಲ್ಲಿ ಮಾತ್ರ ಆಟ ಆಡ್ತಿದ್ದಾರೆ. ಯಾಕೆಂದರೆ ಚಾನ್ಸ್ ಸಿಗದಿದ್ದರೆ ಆಟ ಆಡೋ ಚಾನ್ಸ್ ಕೂಡ ಅವ್ರಿಗೂ ಕೂಡ ಸಿಗಬೇಕಲ್ವ. ಸೊ ಹಾಗಾಗಿ ಇನ್ನು ಇನ್ನು ನಮ್ಮ ಕಾವ್ಯ ಗೌಡ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತಿದ್ದಾರೆ. ಅಶ್ವಿನಿ ಗೌಡನಿಗೆ ಎದುರಿಗೆ ಸವಾಲಾಗಿ ನಿಂತಿದ್ದಾರೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕೆಂದರೆ ಫಸ್ಟ್ ಟೈಮ್ ಅವರು ಯಾವಾಗ ಗಿಲ್ಲಿಯ ಬಕೆಟ್ ಅಂತ ಹೇಳಿದರು ಅಶ್ವಿನಿ ಗೌಡ, ಆ ಟೈಮಲ್ಲಿ ಕೂಡ ಕಾವ್ಯ ತುಂಬಾ ಮಾತಾಡಿದರು, ಈಗ ಕೂಡ ಮಾತಾಡ್ತಿದ್ದಾರೆ. ಸೊ ಅವ್ರು ಹೀಗೆ ಮಾತಾಡ್ತಿರ್ಲಿ. ಯಾಕೆಂದರೆ ಅಶ್ವಿನಿ ಗೌಡನಿಗೆ ಅವರನ್ನು ಕೆಳಮಟ್ಟದಲ್ಲಿ ತೋರಿಸುವಂಥ ಯಾವುದೇ ರೀತಿಯ ಚಾನ್ಸ್ ಸಿಗಬಾರ್ದು ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಕಾವ್ಯ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಚೆನ್ನಾಗಿರಲಿ. ನನಗೆ ಗಿಲ್ಲಿ ಮತ್ತು ಕಾವ್ಯನ ಜೋಡಿ ಸಖತ್ ಅಂತ ಅನಿಸುತ್ತೆ. ಇನ್ನು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ನೋಡ್ಕೊಂಡು ಬಂದೆ. ಸೊ ಅದರಲ್ಲಿ ರಿಷಾ ಮತ್ತು ಗಿಲ್ಲಿಗೆ ಸಖತ್ ಜಗಳ ಆಗ್ತಾ ಉಂಟು. ಯಾಕೆ ಅಂದರೆ ಒಂದು ಬಕೆಟ್ ವಿಷಯಕ್ಕೆ. ಬಕೆಟ್ ಕೊಡ್ತಾ ಇಲ್ಲ ಅಂತ ನಮ್ಮ ಗಿಲ್ಲಿ ತಂದು ಬಟ್ಟೆ ಎಲ್ಲ ತಗೊಂಡು ಬಂದು ಬಾತ್ರೂಮ್ ಆಗಿರ್ಬೋದು ಮೇ ಬಿ, ಅಲ್ಲಿ ಹಾಕಿದ್ದಾನೆ. ಸೊ ಇದನ್ನು ನೋಡಿದಂಥ ರಿಷಾ ಗಿಲ್ಲಿ ಅಂತ ಕಿರಿಚಿಬಿಟ್ಟು ದೊಡ್ಡ ಸೀನ್ ಕ್ರಿಯೇಟ್ ಮಾಡಿದರು. ಸೊ ಇಲ್ಲಿ ಯಾರ್ದು ತಪ್ಪು ಅನ್ನೋದು ಗೊತ್ತಿಲ್ಲ, ಆದರೆ ಇಲ್ಲಿ ತಪ್ಪು ನಡೆದಿದೆ. ಬಟ್ ಇಲ್ಲಿ ಜಗಳಗಳೇ ಕೈ ಎತ್ತೋವರೆಗೆ ಬಂದಿದೆ ಅಂದರೆ ಇದು ದೊಡ್ಡ ಜಗಳ ಆಗಿರ್ಬೋದೇನೋ. ಯಾಕೆಂದರೆ ನಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲದಿದ್ದರೆ ಮಾತಾಡೋಕ್ಕಾಗಲ್ಲ. ಎದುರುಗಡೆಯಿಂದ ಯಾವ ರೀತಿ ಆ್ಯಕ್ಷನ್ ಬಂದಿದೆ, ಅದಕ್ಕೆ ನಮ್ಮ ರಿಷಾ ಅವರು ಯಾವ ರೀತಿ ರಿಯಾಕ್ಷನ್ ಕೊಟ್ಟಿದ್ದಾರೆ ಅನ್ನೋದು ಇವತ್ತಿನ ಎಪಿಸೋಡಲ್ಲಿ ನೋಡಿ ಗೊತ್ತಾಗಬೇಕು ಅಷ್ಟೇ.